ಕ್ಯಾಮ್ರಾ ಹೊಡೆದ್ಬಿಟ್ಟಾನ.
ತಂದಿನೇ ಹೊಡೆದೈತದು ಮೊಬೈಲ್.
ಬೇಸ್ಕೊಂಬಂದಾನ.
ಹಾಯ್ ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ನಾವು ಇವಾಗ ಬಜಾರ್ದಾಗ ಹೊಂಟಿವಿ ನೋಡ್ರಿ. ಬಂದು ಇಷ್ಟು ದಿನ ಆಯಿತು, ಒಟ್ಟ ಊರಕ್ಕೆ ಹೋಗಿಲ್ಲ. ಇವಾಗ ಇಲ್ಲಿಂದ ನಡ್ಕೋತ ಹೋಗೋದಂದ್ರೆ ಒಂದು ದೊಡ್ಡ ಗುಡ್ಡ ನೋಡ್ರಿ. ಯಾಕಂದ್ರೆ ನಡೆಯೋದು ರೂಢ ತಪ್ಪಿದಂಗೆ ಆಗ್ಬಿಟ್ಟೈತಿ. ಹಂಗೆ ಹೋಗ್ಬೇಕಾ ಅಂತಂದ್ರೆ ಹೋಗ್ತೀವಿ, ಬಟ್ ಭಾಳ ಹೈರಾಣ ಆಗ್ತದ್ರಿ, ಸನಿ ಅಲ್ಲ ಏನಲ್ಲ. ಮತ್ತು ಹಂಗಾಗಿ ಇವತ್ತು ಎಲ್ಲಿಗೆ ಹೊಂಟಿವಿ ಏನು ಅಂತೇಳಿ ನಿಮ್ಗೆ ವಿಡಿಯೋದೊಳಗೆ ಗೊತ್ತಾಗ್ತದ. ಕಂಟಿನ್ಯೂ ಆಗಿ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡಿರಿ. ಈ ಕಡೆ ಎಲ್ಲ ಪ್ಲಾಟ್ಗಳಿದೆ ನೋಡ್ರಿ, ದೊಡ್ಡ ದೊಡ್ಡ ರೇಟಿಗೆ ಪ್ಲಾಟ್ಗಳು ಮಾರಕತ್ತಾರ. ಮೊದಲೆಲ್ಲ ನಮ್ಮೂರು ದೊಡ್ಡದನ್ನೇ ಖರೆ ಇಲ್ಲನ್ನಲ್ಲ, ಈಗಂತೂ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿಬಿಟ್ಟೈತ್ರಿ. ಭಾಳ ಖುಷಿ ಆಗ್ತದೆ ನಾವು ಹುಟ್ಟಿ ಬೆಳೆದಂಥ ನಮ್ಮ ತವ್ರ ಮನೆ, ತವ್ರ ಊರು ಇಷ್ಟು ಇಂಪ್ರೂವ್ಮೆಂಟ್ ಆಗತ್ತದ ಅಂತೇಳಿ. ನಾ ಅಂತೂ ವಿಡಿಯೋದಾಗ ಹಳ್ಳಿ ಅಂತಂದ್ರೆ ನಮ್ಮ ಊರನವ್ರು ನೋಡ್ದವ್ರು, ಏ ಯವ್ವ ನಮ್ಮೂರು ಹಳ್ಳಿ ಅಲ್ಲೇ ಯವ್ವ ನೀ ಹಳ್ಳಿ ಅಂತ ಅಂತಿರ್ತಿದ್ದಿ, ಹಳ್ಳೆಲ್ಲ ನಮ್ಮೂರು ಪಟ್ಟಣ ಮುನ್ಸಿಪಾಲ್ಟಿ ಆಗೈತಿ ಅಂತ ಹೇಳ್ತಾರೆ.
ಪಟ್ಟಣ ಪಂಚಾಯಿತಿ.
ಪಟ್ಟಣ ಪಂಚಾಯಿತಿ, ಪಂಚಾಯತಿ ಅಂದ್ರೆ ಸಣ್ಣದ ಗ್ರಾಮ. ಇದು ಏನಂದ್ರೆ ಮುನ್ಸಿಪಾಲ್ಟಿ ಅಂದ್ರೆ ದೊಡ್ಡದೇ ಇದು. ಕಂಡಾಪಟ್ಟಿ ಜನಸಂಖ್ಯೆ ಇರುವಂಥ ಊರು ಇದು. ಎಲ್ಲ ಥರದಿಂದನೂ ಇಲ್ಲಿ ಫೆಸಿಲಿಟಿ ಐತಿ. ಸೈನ್ಸ್ ಇಂದ ಹಿಡ್ಕೊಂಡು ITI, government school, college, LKG baby ಸಿಟ್ಟಿಂಗಿಂದ ಹಿಡ್ಕೊಂಡು ಡಿಗ್ರಿ ತನಕ ಎಲ್ಲ ರೀತಿಯಿಂದನೂ ಕೂಡ ಇಲ್ಲಿ ಅನುಕೂಲ ಐತ್ರಿ ಎಜುಕೇಷನ್.
ಬಿ.ಎಡ್ನು ಐತಿ.
ಹಾಂ, ಅದೇ TCH, B.Ed, ITI, JODC ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಐತ್ರಿ. ಹಂಗಾಗಿ ನಮ್ಮೂರು ಹಳ್ಳಿ ಅನ್ಬೇಡವಾನಿ ಅಂತಾರೆ. ಆದ್ರೆ ಈ ಕಡೆ ಕರ್ನಾಟಕ ನಮ್ಮ ತವ್ರ ಮನೆಯನ್ನ ಆ ಕಡೆ ಸೊಲ್ಲಾಪುರದಾಗ ಹಳ್ಳಿ ಹಳ್ಳಿ ಅಂತಾರೆ. ಬಟ್ ನಮ್ಮೂರೇನು ಹಳ್ಳಿ ಪಳ್ಳಿ ಏನೋ ಅಲ್ರಿ, ನಮ್ಮೂರನ್ನು ಸಿಟಿ ಐತಿ ನೋಡ್ರಿ. ಬರ್ರಿ ಇವಾಗ ಬಜಾರ್ದಾಗ ಹೊಂಟೀವಿ ಫ್ರೆಂಡ್ಸ, ನಡ್ಕೋತ.
ನೋಡಿ ಎಷ್ಟ್ ನೀರ್ ಬಂದವು
ನೀರ್ದಾವ್
ಕಂಡಾಪಟ್ಟಿ, ಪೂರ್ತಿ ತುಂಬ್ಯಾವ.
ಇಲ್ಲಿ ನೋಡ್ರಿ. ಮೊದಲ ಇಲ್ಲಿ ಓಪನ್ ಐತಿ ಕೆನಾಲ್ ಇದು. ಇಲ್ಲೆಲ್ಲ ಹಿಂಗೆ ಅಂಥವು ಇಂಥ ಕಾಯಿ ಪಾಯಿ ಅಮಾಶು ಎಲ್ಲ ಹಿಂಗೆ ಕಾಲ ಕೊಡ್ಬಾರ್ದು ಅಂತೇಳಿ ನೀರ ಕೊಡ್ತಿದ್ರು.
ಗಣಪನ ಒಗಿತಿದ್ರ, ಅದ್ರ ಸಂಬಂಧ ಹಾಕ್ಯಾರ.
ಗಣಪನ ಹೋಗಿತ್ತಿದ್ರನ. ಇವಾಗ ನೋಡ್ರಿ ಮ್ಯಾಗ ಈ ಥರ ಪ್ಯಾಕ್ ಮಾಡಿಬಿಟ್ಟಾರ, ಎಲ್ಲಾನು ಇಲ್ಲಿ ಒಕ್ಕಟ್ ಬಿಡ್ತಾರ ನೋಡ್ರಿ ಎಲ್ಲ ಹೊಲ್ಸ. ಏನು ಮಾಡ್ತೀರಿ, ಕರೆನ ನೀರು ಮಸ್ತದ. ಆ ಕಡೆ ನೋಡೋಣ ಬಾ, ಆ ಕಡೆ ಕಾಣಿಸುತ್ತೆ.
ನೋಡಮ್ ಬರ್ರಿ ಸದ್ ನೀರ್ ಹೆಂಗದ ಆ ಕಡೆ ಅಂತ.
ಯವ್ವಾ ಪೈಪು ಹೊಲ್ದನ್ನ ತಗೊಂಡ್ರ ನಂಗತಿ ಅಡದಿದ್ದಿ ಏನು ಒಂದೇ ಐತದ ಪೈಪ್ ಈ ಕಡೆನೇ ಹಾಕ್ಯಾರಲ್ಲ ಫಸ್ಟು.
ಹ್ಮ್ ಹ್ಮ್ ಇಲ್ಲ, ಆ ಕಡೆ ಒಂದದ, ಈ ಕಡೆ ಒಂದು. ಹ್ಞೂ, ಇಲ್ಲಿನೂ ಹಾಕ್ಯಾರ.
ಸಕ್ಕೋಸ ಮತ್ತೆ ಮೊಬೈಲ್ ಬಿಟ್ಟಿ ತಳಗ ಗಟ್ಟಿ ಹಿಡ್ಕೊರವ ಯವ್ವ ಮೊಬೈಲ್.
ಇದು ಬ್ರಿಡ್ಜ್ ಇಲ್ಲಿ ನಡವರ್ಗಿಂದ ಹೊಲ್ದನ್ನ ಆ ಕಡೆ ಹೊಲ್ದನ್ನಾರ, ಈ ಕಡೆನೂ ಹೊಲ್ದನ್ನಾರ ಹಾಕೊಂಡಾರ ಅದನ್ನ.
ಹ್ಞೂ ಅದಿಲ್ಲ, ಎರಡು ಕಾಣ್ಸಕತ್ತಾವ.
ಹಾಂ,
ನೀರ್ ಮಸ್ತದ.
ಬಾರಿ ನಮ್ಮ ಕ್ಯಾನಲ್ಕು ನೀರು ಬಂದಿರ್ತದೆ ಈಗ.
ಈ ಕಡೆ ನೀರ್ ಆ ಕಡೆ ಹೋಗ್ತಾವ, ಆ ಕಡೆ ನೀರ್ ಈ ಕಡೆ ಬರ್ತಾವ.
ಆ ಕಡೆ ನೀರು ಈ ಕಡೆ ಬರ್ತಾವ.
ಹೌದಿಲ್ಲ?
ಹ್ಞೂ.
ಈ ಕಡೆ ಅಲ್ಲಿ ಮುರಾಳ್ ಬಲ್ಯಾಕಿಂದ ಬರ್ತಾವ ಮೋಸ್ಟ್ಲಿ.
ಇಲ್ಲ, ನಮ್ಮೂರ ಕ್ಯಾನಲ್ ಬರುತ್ತೆ ಈ ಕಡೆ.
ಇಲ್ಲಿ ಇದು ಅಷ್ಟು ಒಳಗಸ್ ಬರ್ತದ.
ಹ್ಞೂ. ಹಾಂ. ಹಾಂ, ಅಲ್ಲಿ ಫಸ್ಟಿಗೆ ಎಂಟ್ರಿ ಕೊಡೋ ಎಂಚ್ರಮ್ಮ ಕುಡಿ ದಾಟಿ ಈ ಕಡೆ ಬರೋಣ ಒಂದು ದೊಡ್ಡ ಕ್ಯಾನಲ್ ಅದಲ್ಲ, ಆ ಕ್ಯಾನಲ್ ನೀರು ಅದೇ ಈ ಕ್ಯಾನಲ್.
ಹಾ, ಹೌದನ?
ಹ್ಞೂ. ಅರಸ್ನಾಳು, ಅರಸ್ನಾಳಿಂದ ಇಲ್ಲಿಗೆ.
ನೋಡ್ರಿ ಸೃಷ್ಟಿಯರ್ ಊರಾಗ ಯಾಕಡೆ ನೋಡಕತ್ತಿ ನೀನು?
ಈ ಕಡೆ ನೀರು ಹಿಡ್ದೀನಿ.
ಸೃಷ್ಟಿಯರ್ ಊರಾಗ ಕೆನಾಲ್ ಐತಿ ನೋಡ್ರಿ, ಆ ಕೆನಲ್ ನೀರ ಇಲ್ಲಿಗೆ ಬರ್ತಾವಂತ ನನಗೆ ಗೊತ್ತಿರ್ಲಿಲ್ಲ. ಯಾಕಂದ್ರ ಅದು ಆ ಕಡೆ ಮುರಾಳ್ ಬಲ್ಯಾಕ ಕೆನಲ್ ಅದಾವ್ರಿ, ಅಲ್ಲೊಂದ್ ಎರಡ್ ಮೂರ್ ಅದ, ಒಂದ್ ದೊಡ್ಡ ಕೆನಲ್, ಎರಡ್ ಸಣ್ಣ ಅದಾವು. ಅದಕ್ಕ ಆ ಕಡೆ ಬರ್ತದಂತ ನಾ ಅನ್ಕೊಂಡ್ರಿ ಇಲ್ಲ ಅಂತ. ಮತ್ತೆ ಎಲ್ರ ಒಳಗಿಂದ ಒಳಗ ಗಜ್ರ ಮಡ್ಡಿ ಅದು ಹಳ್ಳ ಐತ್ಲ, ಆ ಕಡೆ ಹಿಂಗ್ ತಗೊಂಡ್ರ ಗೊತ್ತಾಗಲ್ರಿ. ಹೆಣ್ಣಿನ ನೆಲೆ ನೀರಿನ ಅಲೆ ಹೇಳಕ್ ಆಗಲ್ಲ ಅಂತ, ಯಾಕಡೆ ಹೆಂಗ್ ಬರ್ತದ ಯಾಕಡೆ ಹೆಂಗ್ ಹೋಗ್ತದ ಅಂತ ಹೇಳಿ. ಹಂಗಾಗಿ ಬರ್ರಿ ಈಗ ನಾ ಬಜಾರ್ದಾಗ ಹೋಗೋಣ. ಇಲ್ಲಿ ಸದ್ಯಕ್ಕ ನಾವು ಬಜಾರ್ದಾಗ ಬಂದೆ ನೋಡ್ರಿ. ಕ್ರಾಸ್ ಇದು ಕತ್ರಿ ಅಂತಾರ. ಇದೆಲ್ಲ ವೀರೇಶ್ವರ ಕಾಲೇಜ್ ರೀ, ನಾವು ಕಲ್ತಂತ ಕಾಲೇಜ್ ನೋಡ್ರಿ. ಹೈಸ್ಕೂಲ ಕಾಲೇಜ್ ಎರಡು ಇಲ್ಲೇ ಕಲ್ತೀವ್ರಿ ನಾವು. ನಮ್ಮ ಸರ್ಗಳು ಇನ್ನೂ ನಮ್ಮನ್ನ ಕುನ ಹಿಡಿತಾರ್ರಿ, ನಮಗೂ ಭಾಳ ಖುಷಿ. ಗಂಗನಗೌಡ್ರು ಶಿವ್ ಸರ್ ಅಂತೇಳಿ ಭಾಳ ಸ್ಟ್ರಿಕ್ಟ್ ಸರ್ ರೀ ಅವರು. ನಾವು ಅವ್ರ ಕೈಯಾಗ ಕಲ್ತೀವಿ, ನಮ್ಮ ಸೃಷ್ಟಿನೂ ಈಗ ಒಳ್ಳೆ ಅವ್ರ ಕೈಯಾಗ ಕಲಿಯಾಕತ್ತಾಳ ನೋಡ್ರಿ. ತಾಯಿದವರು ಮಕ್ಕಳು ಅವ್ರ ಕೈಯಾಗ ಕಲ್ತೀವ್ರಿ. ಇನ್ನೂ ಸರ್ ಅವಾಗ ಹೆಂಗೆ ಅದಾರ ಇನ್ನೂ ಹಂಗೆ ಕಾಣಿಸ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಸರ್ಗಳು ಹಂಗೆ ಅದಾರ ನೋಡ್ರಿ. ಸೊ ಇದು ವೀರೇಶ್ವರ ಸರ್ಕಲ್ ನೋಡ್ರಿ, ನಮ್ಮೂರಿನ ಆರಾಧ್ಯ ದೈವ ಶ್ರೀ ಶರಣ ವೀರೇಶ್ವರ ಅವ್ರು ನೋಡ್ರಿ. ಚೆನ್ನಾಗಿ ಮಾಡಿದಾರ. ಸೊ ಮೊದ್ಲ ಒನ್ ವೇ ಐತ್ರಿ, ಈಗ ಆ ಕಡೆ ಈ ಕಡೆ ರೋಡ್ ಆಗ್ಯಾವ. ಪಬ್ಲಿಕ್ನಾಗ ಎಲ್ಲ ವಿಡಿಯೋ ಮಾಡೋದು ಭಾಳ ಒಂಥರ ರಿಸ್ಕ್ ಥರ ರೀ. ಮತ್ತು ಇನ್ನೇನು ಮಾಡೋದು, ನಮ್ದು ಅದೇ ಅಲ್ರಿ ಕೆಲಸ. ನಾವು ಮೀಡಿಯಾದವರು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಮತ್ತೆ ಎಲ್ಲಿದ್ರು ಅನ್ಸ್ಬಾರ್ದು, ಮಾಡ್ಬೇಕು. ಇಲ್ಲಿಕ ಆಗಲ್ಲ ನೋಡ್ರಿ. ಯಾಕಂದ್ರೆ ಅದರಿಂದಂತೂ ತನ್ನ ಉಣ್ತೀವಿ ಅಂದ್ರೆ ನಾವೇನು ಕೆಟ್ಟದ್ದು ಮಾಡಾತಿಲ್ಲ, ಯಾರ್ದೇನು ಕಸ್ಕೊಂಡು ತಿನ್ನಾಕತ್ತಿಲ್ಲ, ಏನಿಲ್ರಿ.
ಹೂವಿನ ಗಿಡ ಎಷ್ಟು ಚಂದ ಹಚ್ಚಾರ.
ಅದಕ್ಕಂತೇಳಿ ಹಾಂ ಹೂವಿನ ಗಿಡಗಳೆಲ್ಲ ಹಚ್ಚಾರ ನೋಡ್ರಿ. ನಮ್ಮೂರು ನಮ್ಮ ಹೆಮ್ಮೆ. ಇದು ಗಂಡಸಾಲ್ರಿ. ಈ ಗೇಟ್ ಈ ಕಡೆ ಸಾಲಿದ ಮೊದ್ಲು ಅಲ್ಲೇ ಇತ್ತು, ಈಗ ಅಲ್ಲಿ ಬಂದ್ ಮಾಡ್ಯಾರ. ಈ ಕಡೆ ಐತನ ಮೋಸ್ಟ್ಲಿ, ಹೌದಿಲ್ಲ?
ಬೇವಿನ ಗಿಡ.
ವಿಡಿಯೋ ಮಾಡತ್ತೀನಿ ಮಾಮ. ಇವ್ರು ನಮ್ಮ ಮಾಮಾರ್ ನೋಡ್ರಿ, ನಮ್ಮ ಅವ್ವನ ಅಣ್ಣನ ಮಗ ರಾಚು ಮಾಮಾರ್ ಅಂತೇಳಿ.
ಹಣ್ಣು ತೊಗೊಂಡು ನೋಡ್ರಿ ಫ್ರೆಂಡ್ಸ, ಒಬ್ಬರ ಮನೆಗೆ ಹೋಗ್ಬೇಕು, ಯಾರ ಮನೆ ಅಂತ ನಿಮ್ಗೆ ಹೇಳ್ತೀವಿ. ಈಗ ಅಮ್ಮ ಏಟ ತಗೊಂಡು ನಡಿ ನಡಿ ಬರೋಣ ಅಮ್ಮ. ಆ್ಯಪಲ್ ತೊಗೊಂಡು ನೋಡ್ರಿ ಫ್ರೆಂಡ್ಸ, ಅವರು ಒಬ್ಬರೇ ಅದಾರ್ರಿ, ಭಾಳ ಮಂದಿ ಇಲ್ಲ, ಅದಕ್ಕಂತೇಳಿ ಅಷ್ಟೇ ತೊಗೊಂಡು ಹೊಂಟಿದ್ದೀವಿ ಇವಾಗ. ಯಾರಾದ್ರೂ ಗೆಸ್ ಮಾಡಿರ್ತೀರೇನ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಸ್ಕಿಪ್ ಮಾಡಾರ್ದ ನೋಡಿದವರು ಕಮೆಂಟ್ ಮಾಡಿ ಹೇಳ್ರಿ. ಮೊದ್ಲು ಅವ ಇಲ್ಲೆಲ್ಲ ನೀರು ಇರ್ತಿತ್ತು ನೋಡಿ ಸುಷ್ಟು.
ಹ್ಮ್.
ಇದು ಈಗ ಶಶಿ ರೋಡ್ ಮಾಡ್ಯಾರ ಸಿಮೆಂಟ್ದು.
ಹ್ಮ್.
ನಾವು ಎಂಟ್ಸಲಿಗೆ ಹೋಗಿದ್ವಿಲ್ಲ ಅವಾಗ, ಆವಾಗ ಆಕಿ ನೋಡಬಾರ್ದು ಇಲ್ಲೆಲ್ಲ.
ಹಾಂ. ಸಾಮಾನ್ಯ ಶಂತಿ ಜನ ನೋಡ್ಬೇಕು ಇಲ್ಲಿ.
ಹಾಂ, ಈಗಿನ ಆಗೈತೆ ನೋಡಿ ಇಲ್ಲಿಗ ನೆನೆಸದ್ರಾಗ ಇದ್ರಾಗ ಹೋಗಿದ್ವಿ.
ಹ್ಮ್.
ಮತ್ತು ಉಲ್ಟಾ ನೀರು ಹೆಚ್ಚಿಗಿದ್ದ ದಿನ ಅದ್ರಾಗ ಕಾಲು ಅಂಡ್ಸ್ಕೊಂತ ಹೋಗೋರು. ಈಗ ಹೋಗನ್ನ ಈಗೆಲ್ಲ ಇನ್ಫೆಕ್ಷನ್ಗಳು ಆತ, ಅವಾಗ ಏನು ಇನ್ಫೆಕ್ಷನ್ಗಳು ಇದ್ದಿಲ್ಲ.
ಈಗ ಒಂದು ಭಾಳ
ನೋಡ್ರಿ ನಮ್ಮ ಹುಡುಗಿ ಹೆಂಗಂತ. ಈಗ ಹೋಗೋಣ ಅಂದ್ರೆ ಈಗ ಇನ್ಫೆಕ್ಷನ್ಗಳು ಆತವ, ಒಂದು ಭಾಳ ಆಗ್ಬಿಟ್ಟು ನೋಡಂಟೆ ಅಂತಾಳ್ರಿ ಈಗ ಆಕಿ ಸುಷ್ಟು ಪುಟ್ಟು. ಹೆಣ್ಸಲಿಗೆ ಹಿಂಗಾಸೆ ಹೋಗಿದ್ವಿ ನೋಡ್ರಿ ಫ್ರೆಂಡ್ಸ ನಾವು. ಇಲ್ಲಿ ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಸಿಸ್ಟರ್ ಅದಾರ, ಅವ್ರ ಮನೆಗೇನು ಹೋಗೋದಾಗುತ್ತೋ ಇಲ್ಲೋ ಫ್ರೆಂಡ್ಸ. ಪಾಪ ಅವ್ರ ಊರಿಗೆ ಹೋದ್ರು ಹೋಗಿ ಬರ್ರಿ ಅಕ್ಕ ಅಂತಾರ. ಒಂದು ಸರಿ ಹೋಗಿದ್ವಿ, ಆ ಏರಿಯಾದೆಲ್ಲ ಮಾಡಿ ಕಳ್ಸಿದ್ರು ನಮ್ಗೆ, ನಾಷ್ಟ ಮಾಡಿಸ್ರಿ. ನೋಡೋಣ ಹೋದ್ರೆ ಹೋಗ್ತೀವಿ ರೀ ಫ್ರೆಂಡ್ಸ. ಈ ಕಡೆಲ್ಲ ಇವು ಫುಲ್ ಮೇನ್ ಹಳೆ ಊರು ನೋಡ್ರಿ ಫ್ರೆಂಡ್ಸ ಇದು. ಈಗ ಹಿಂಗೆ ಶೊಕ್ಕಿದ್ದೇವ್ರಿ ನಾವು ಎಣ್ಸಲಿಗೆ.
ಅದೇ ಸ್ಕೂಲ್ ಇತ್ತಲ್ಲ ಮಿಸ್ ಮನೆ ಇದು.
ಯಾವುದು ಯಾ ಡೇರಿ ಅದಾರಲ್ಲ. ಈಕೆ ಮೊದಲು ಸ್ಕೂಲಿಗೆ ಹೋಗ್ತಿದ್ದಿಳ್ರಿ ನಮ್ಮ ಸೃಷ್ಟಕ್ಕ. ನಾವು ಹೋಗಿ ನೈಟಿ ಮ್ಯಾಗ ಬಿಟ್ಟು ಬರ್ತಿದ್ವಿ. ಅಲ್ಲೇ ಸಮೀಪ ಐತ್ರಿ.
ಅಲ್ಲೇ ಇತ್ತು.
ಹಾಂ, ರೋಡ್ ಬಲ್ಲೆಕನೆ. ಮೇನ್ ಸೃಷ್ಟಿ ಫೌಂಡೇಶನ್ ಹಾಕಿದ್ದೆ ನಾವು, ಹೌದಿಲ್ಲ ಚುಟ್ಟು?
ಹಾಂ.
ಹಾಂ, ಹಾಗಾಗಿ
9 ತಿಂಗಳದಾಗಿದ್ದೀರಿ ಅವಾಗ ಕರ್ಕೊಂಬಂತಾರ.
ಹ್ಞೂ ರೀ.
ನಾ ಸಣ್ಣ ಕೂಸ್ರಿ.
ನಮ್ಮ ಓಮು ಹಂಗೆ ಇದ್ದಳು ರೀ, ಗುಮ್ ಗುಮ್ ಮನೆಗೆ ಇದ್ದಳು ನಮ್ಮ ಚುಟ್ಟಿ ಮರಿ. ಹಳ್ಳಿ ಕಟ್ಟಿರಿ ಇದು. ಹಾಂ, ಅಲ್ಲೇನ ಐತಲ್ಲ ಬಜಾರ್ದಾಗ. ಬಜಾರ್ದಾಗ ಇದ್ದಿದ್ದು ಬೇರೆ, ಇದು ಬೇರೆ. ಇದಕ್ಕೂ ಅದೇ ಅಂತಾರ ಹಳ್ಳಿ ಕಟ್ಟೆ ಅಂತೇಳಿ. ಎಷ್ಟು ಹಳೆ ವರ್ಷದ ಗಿಡ ರೀ ಇದು, ಹಳೆ ವರ್ಷದಂತೆ ನೋಡೋಣ. ಒಂದೊಂದು ಸರಿ ಕ್ಯಾಮ್ರಾ ಆನ್ ಮಾಡಿರ್ತೀನಲ್ಲ, ಅಂದ್ರೆ ಮಾತಾಡ್ತೀನಿ ಡೇರಿಂಗ್ ಮಾಡಿ. ಆ ಕಡೆ ಈ ಕಡೆ ಜನ ಹೊಸಬ್ರು ಇರ್ತಾರಲ್ಲ, ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತಾ. ಹಾಗಾಗಿ ಏನರ ತೊದ್ಲ ಬದ್ಲ ಮಾತಾಡ್ಬಿಡ್ತೀನಿ ಮಿಸ್ಟೇಕ್. ಹಂಗೇನಾದ್ರೂ ನೀವು ಕಂಡುಕೊಂಡದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಹೊಟ್ಟೆ ಹಾಕೊಂಬಿಡ್ರಿ. ಸೃಷ್ಟಿ ಮರಿ ನೋಡ್ರಿ, ಹೊಟ್ಟೆ ಹಾಕೊಂಬಿಡ್ರಿ. ಕಾಮಿಡಿ ಪಂಚ್ ಮಾಡತ್ತಾಳ್ರಿ ಈಗ ನಮ್ಮ ಹುಡುಗಿ. ಈಗ ನಮ್ಮ ದೊಡ್ಡಮ್ಮರ ಮನೆಗೆ ಬಂದೀವಿ ರೀ ಫ್ರೆಂಡ್ಸ. ಅವ್ರ ಮನ್ಯಾಗ ಈಗ ಗದ್ದಲೆ ಎದ್ಬಿಟ್ಟೈತ್ರಿ. ಮದ್ವೆ function ಐತ್ರಿ ನಮ್ಮ ದೊಡ್ಡವನ ಮಗಂದ್ರಿ, ತಮ್ಮ ಆಗ್ಬೇಕು ವೀರೇಶ್ ಅಂತೇಳಿ. ಅದಕ್ಕೆ ಈಗ ನಮ್ಮ ಅತ್ತಿಯರು ನೋಡ್ರಿ, ಅವ್ರ ಮನೆ ಹೆಣ್ಣು ಮಗನ ಮದುವೆ ಐತಲ್ಲ, ಅಂದ್ರು ಬುತ್ತಿ ಅಂತ ಮಾಡ್ತಾರೆ ನೋಡ್ರಿ. ಇಷ್ಟೆಲ್ಲ ಖರ್ಚಿಕೆ ಮಾಡ್ಯಾರ ಫ್ರೆಂಡ್ಸ. ಎಷ್ಟಾಗ್ಯಾವ ಗೊತ್ತಿಲ್ಲ, ಕಂಡಪಟ್ಟೆ ಆಗ್ಯಾವ ನೋಡ್ರಿ. 500 ಅಲ್ಲ ಅಕ್ಕ, 500 ಕರ್ಚಿಕಾಯಿ ನೋಡ್ರಿ ಫ್ರೆಂಡ್ಸ. ಹಳ್ಳಿ ಕಡೆ ಹಿಂಗೆ ಇರ್ತೈತಿ ನೋಡ್ರಿ. ನಮ್ಮ ಕಡೆ ದೊಡ್ಡ function ಆದ್ರೆ ಒಂದು 100 ಆದ್ರೆ ಕಂಡಪಟ್ಟೆ ಆಯ್ತಕ್ಕ ಸಿಟಿಯಾಗ. ಅಂದ್ರ ಬುತ್ತಿಗೆ ಇಷ್ಟು ಮಾಡ್ಯಾರ ನೋಡ್ರಿ ಕರ್ಚಿಕಾಯಿನ ತವ್ರ ಮನೆಯವ್ರು. ನಮ್ಮ ದೊಡ್ಡಮ್ಮ ಇಲ್ಲೇ ಇದ್ದರಾಗಿರ್ತಾಳ್ರಿ. ಈಗ ತುಂಬ್ತಾರ್ರಿ ಫ್ರೆಂಡ್ಸ. ಇವರ ಬೀಗರ್ರಿ ಫ್ರೆಂಡ್ಸ ನಮ್ಗೆ ಇವರ ಈಗ ನಮ್ಮ ತಮ್ಮನ ಮದುವೆಗೆ ಯಾತಿ ಈಗ ನೋಡಿ.
ಏ ಯವ್ವ, ನಾವು ಹೆಂಗ್ ನಿಂತೇವ್ ನೋಡಿ.
ಏ ಇರ್ಲ ಮತ್ತು ನಿಮ್ಮಂಥರ ಬೇಕು ನನಗೆ.
ಬೇಡ ಬೇಡ ಅವೇ, ಬೇಡ ಬೇಡ.
ಇವರ ನೋಡ್ರಿ ಸದ್ಯಕ್ಕೆ ಬುತ್ತಿ ರೊಟ್ಟಿ ಮಾಡ್ಕೊಡೋರು ಹೆಣ್ಮಗಳಿಗೆ.
ಎಲ್ಲ ಕಡೆ ಹೋಗ್ಬಿಡ್ತಿದ್ವು.
ಹೌದು ಮತ್ತ
ಯವ್ವೋ ನೋಡಲೇ ನಮ್ಮ ತಲೆ ಚಾಕಿನೇ.
ನಾನು ಹಂಗ ನಾನು ನೋಡಿರ್ತೀನಿ, ಇಲ್ಲ ಹೆಂಗಿರ್ತೀನಿ.
ನೀವು ಕುಡಿಸ್ಬಿಡ್ಲಿಲ್ಲಕ್ಕ. ನೀವು ತಗೊಂಡು ನಿಮ್ಮ ಎಣ್ಣೆ ಮುಂದಿಟ್ಟು.
ನಿನ್ ದನಿ ಕೇಳಿಸುತ್ತೆ, ಕೇಳಿಸಿದ್ರೆ ಪರವಾಗಿಲ್ಲ. ಯಾಕಾತಿ ನೋಡ್ರಿ ನಮ್ಮ ದೊಡ್ಡವ್ರ ಮನೆಗೆ ಬಂದ್ವಿ.
ಅಲ್ಲಿ ನೋಡು, ಅಲ್ಲಿ ಅಲ್ಲಗ.
ಅವ್ವ ಮತ್ತೆ ಹೌದು, ಮತ್ತೆ ಕರೆಕ್ಟ್ ಆಯ್ತದು ನೋಡ್ರಿ. ಈಗ ಹಳ್ಳಿ ಊರ್ ಕಡೆ ಹೆಂಗಪ್ಪ ಅಂದ್ರೆ ನಮ್ಮೂರ್ ಹಳ್ಳಿ ಅಲ್ಲ, ಇನ್ನೇ ಹೇಳ್ಕೊತದೆ ಮಂದಿ ಬಾ ಮಂದಿ ನಮ್ಮೂರ್ ಹಳ್ಳಿ ಅಂತ ಏನಿ ಗೋಡಿ ನಮ್ಮೂರ್ ಹಳ್ಳಿ ಅಲ್ಲ ಅಂತಾರ.
ಸ್ಟಾಪ್ ಮಾಡಿಸಲ್ಲ ಅಂದ್ರೆ ಕಟ್ ಮಾಡಿಸ್ತೇನೆ, ಮಾತಾಡ್ತೇನೆ.
ಇರ್ಲಿ ಯಾಕಕ್ಕ? ಇಲ್ಲ ಇಲ್ಲ, ಇದೇನಂದ್ರ ಹಳ್ಳಿ ಅಲ್ರಿ, ನಮ್ಮೂರನ್ನು ಸಿಟಿ ಐತಿ. ಮದ್ವಿಗಿದು ಇತ್ತು ಮತ್ತ ಕುಬುಸದ ಇತ್ತಪ್ಪ ಅಂದ್ರ ಒಬ್ಬೊಬ್ರ ಆರ್ಡ್ರ್ ಕೊಟ್ಟು ರೊಟ್ಟಿ ಮಾಡ್ಸೋದು ಭಾಳ ಕಡಿಮೆ ರೀ ನಮ್ಮೂರ್ ಕಡೆ. ಮನಿ ಮನಿಗೆಲ್ಲ ಹಿಟ್ಟು ಹಾಕ್ತಾರ.
ಒಬ್ರಿಗೊಬ್ರು ಮಾಡ್ಕೊಡ್ತೇನೆ.
ನಮ್ಮ function ಇದ್ದಾಗ ಅವ್ರು ಮಾಡ್ಕೊಡ್ತಾರ, ಅವ್ರ function ಇದ್ದಾಗ ನಮ್ಮ ಮನೆಗೆ ಹಿಟ್ಟು ಹಾಕಿರ ನಾವು ಮಾಡ್ಕೊಡ್ಬೇಕ್ರಿ. ಹಿಂಗೆ ನೋಡ್ರಿ ನಮ್ಮೂರ್ ಕಡೆ. ಈಗ ಮೇನ ಕ್ಯಾಂಡಿಡೇಟ ನಮ್ಮ ದೊಡ್ಡಮ್ಮರ ಮನೆಗೆ ಬಂದೀವಿ ನೋಡ್ರಿ. ಬರತ್ನಾಗ ಹೇಳಿದ್ದೆ ಯಾರ ಮನೆಗೆ ಹೋಗ್ತೀವಿ ಗೆಸ್ ಮಾಡಿ ಹೇಳ್ರಿ ಅಂತೇಳಿ. ಯಾರೆಲ್ಲ ಕಮೆಂಟ್ ಮಾಡ್ರಿ ಗೊತ್ತಿಲ್ಲ, ಯಾಕಂದ್ರೆ ವಿಡಿಯೋ ಲೇಟಾಗಿ ಬರ್ತೀರಿ ಫ್ರೆಂಡ್ಸ. ಈಗ ಕರ್ಚಿಕಾಯಿ ಬರೋಷ್ಟೊತ್ತಿಗೆ ಅವರು 600ರಷ್ಟು ಕರ್ಚಿಕಾಯಿ ಮಾಡಿದ್ದೀರಿ. ಇನ್ನೊಂದು ಚೂರು ಪುಡಿ ಉಳ್ದಿತ್ತು, ಮತ್ತೆ ಹಿಟ್ನಾದಿ ಮತ್ತೆ ಎಲೆ ಲಟ್ಟಿಸ್ಕೊಂಡು ಕರ್ಚಿಕಾಯಿ ಎಲೆ ತುಂಬೈತೆ ನೋಡ್ರಿ. ಈಗ ನಮ್ಮ ಅತ್ತೆಯರು ಕರೆಯಕತ್ತಾರ, ನೀವೆಲ್ಲ ನಮ್ಮ ಅತ್ತೆಯರು ಇವರು ನಮ್ಮ ಅತ್ತೆ ರೀ, ಅವ್ರು ನಮ್ಮ ದೊಡ್ಡಮ್ಮರು, ಇವ್ರು ನಮ್ಮ ದೊಡ್ಡಮ್ಮರು. ಆ ಕಡೆ ಒಬ್ರು ದೊಡ್ಡ ಅತ್ತಿ ಕೂತಾರ, ಆ ಕಡೆ ಒಬ್ರು ದೊಡ್ಡ ಅಕ್ಕ ಕುಂತಾರ ನೋಡ್ರಿ. ಕಂಡಾಪಟ್ಟಿ ದೊಡ್ಡ ಬಳಗ ಐತಿ ಫ್ರೆಂಡ್ಸ. ಒಂದು function ಐತ್ರಿ, ನಮ್ಗೆ function ಇರೋದಾಗಲ್ಲ, ಬೇಜಾರೈತಿ. ಅದು ಎಲ್ಲಾರು ಬೆಟ್ಟ ಆದ್ರ ಅಂತೇಳಿ ಬಂದೆ. ಆ್ಯಕ್ಚುಲಿ ದೊಡ್ಡಮ್ಮನ ಭೇಟಿಯಾಗಿ ಬಂದೆ, ಎಲ್ಲರೂ ಸಿಕ್ಕರು ನಮಗೂ ಎಲ್ಲರನ್ನ ಭೇಟಿಯಾಗಿ ಭಾಳ ಖುಷಿ ಆಯ್ತು ನೋಡ್ರಿ. ನಾವು ಒಂದೊಂದು ಕಡೆ ಇದ್ ಬಿಟ್ಟಿರ್ತೀವಿ, ಎಲ್ಲರೂ ಒಮ್ಮೆ ಸೇರಿದಾಗ ಖುಷಿ ಅಂತ ಅನಿಸ್ತೈತ್ರಿ ಫ್ರೆಂಡ್ಸ. ದೊಡ್ಡಮ್ಮ ಅತ್ತಿ ಎಲ್ಲಾರು ಆಯ್ ಮಾಡ್ರಿ.
ಹಿಂಗ್ ಮಾಡ್ರಿ ಹಿಂಗ.
ಹಾಯ್. ನೋಡ್ರಿ, ನಮ್ಮ ಮಗಳು ಎಲ್ಲ ಚಂದಾಗ ಮಾಡಕತ್ತಾಳ ನೋಡ್ರಿ ಮಗಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಸುರುಳಿ ಹೋಳ್ಗೆ ಕರ್ಚಿಕಾಯಿ ಮಾಡ್ತೀವ್ರಿ. ಮದುವೆ ಐತ್ರಿ ಮನ್ಯಾಗ.
Thank you.
ಚಂದ ಆತಿಲ್ರಿ.
ನಾ ಈಗ ಈ ದೊಡ್ಡಮ್ಮರ ತಂಗಿಯರ ಮಗಂದ ಮದ್ವೆ ಐತ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕ ವೀರೇಶ್ ಅಂತೇಳಿ ನಮಗೂ ತಮ್ಮ ಆಗ್ಬೇಕ್ರಿ.
ಕರ್ಚಿಕಾಯಿ ಕೊಡು.
ಅಕ್ಕ ಫುಲ್ ಉದ್ದ ತಮ್ಮ ಆಗ್ಬೇಕ್ರಿ ಫ್ರೆಂಡ್ಸ್ ವೀರೇಶ್ ಅಂತೇಳಿ. ಯಾರ ಕಡೆಯಿಂದಾರ ವಿಡಿಯೋ ಮಾಡಿಸಿ ನನಗೆ ಶೇರ್ ಮಾಡಿಸಂತ ಹೇಳ್ತೀನಿ ರೀ ಫ್ರೆಂಡ್ಸ. ನಾನು ಮದ್ವೆ ಮಾಡಿ ಬರ್ತೀನಿ ರೀ ಅಂದಿನ್ರಿ ತಮ್ಮಂದು. ನಮ್ಮ ಯಜಮಾನ್ರಲ್ಲೇ ಇಟ್ಬಿಟ್ಟು ಕಾಯಂಶ ಅಂತ ಹೇಳ್ಯಾರಿ. ಅದಕ್ಕೆ ಮತ್ತೆ ಏನು ಮಾಡ್ಬೇಕ್ರಿ ಫ್ರೆಂಡ್ಸ, ಮದುವೆ ಆಗನ ಗಂಡರ ಮಾತ ಕೇಳ್ಬೇಕಲ್ರಿ. ಮುಟ್ಟಿದ ಮನೆ ತವ್ರ ಮನೆ ಆಗ್ಬಿಡ್ತೈತಿ ಮದುವೆ ಆಗನ. ಅವರು ಹೊಟ್ಟೆ ಬಟ್ಟೆ ಸಂಬಂಧ ನಮ್ಗೆ ಹೋಗ್ಬೇಕಾಗೈತ್ರಿ ಫ್ರೆಂಡ್ಸ. ಈಗ ಸುರುಳಿ ಇದು ಕರ್ಚಿಕಾಯಿ ಅಲ್ಲಕ್ಕ ದೊಡ್ಡದು ಇದು.
ದೊಡ್ಡ ಕರ್ಚಿಕಾಯಿ, ಸುರುಳಿ ಹೋಳಿಗೆ ಕರ್ಚಿಕಾಯಿ.
ದೊಡ್ಡ ಕರ್ಚಿಕಾಯಿ. ಹಾ, ಇದ್ರೊಳಗ ಇರ್ತಾರೆ ಈಗ ಬಾಂಡೆದೊಳಗ. ಹಂಗಾಗಿ ಈಗ ಅದನ್ನ ಮಾಡ್ತೀವಿ ನೋಡ್ರಿ. ಮತ್ತ ಆಮೇಲೆ ಸಿಗ್ತೀವಿ. ಇಲ್ಲೊಬ್ರು ದೊಡ್ಡ ಮರದಾರ, ಅವ್ರು ಮಸ್ತ್ ಹಾಡ ಆಡ್ತಾರಂತ ನೆನ್ಪ್ ಮಾಡ್ಕೊರೇವ ಅಂತ ಹೇಳೀನಿ ಅವ್ರಿಗೆ.
ಅಯ್
ಅವ್ರು ಹಾಡ್ತೀನಂದ್ರ ಅಂತಂದ್ರ ವಿಡಿಯೋ ಮಾಡ್ತೀವಿ, ಇರ್ಲಿಕ್ಕಿಲ್ರಿ. ಮತ್ತೆ ಸಿಗೋಣ.
ನಿನ್ನ ಒಗ್ಯಾಣ
ಇಲ್ಲಿ ನೋಡ್ರಿ ಸದ್ಯಕ್ಕ ಸುರುಳಿ ಹೋಳಿಗೆ ನೋಡ್ರಿ ಇವು ಈ ಥರ ಉದ್ದ ಲಟ್ಟಸದ್ರಿ ಫ್ರೆಂಡ್ಸ.
ಪೇಪರ್ ಕೊಡು.
ನಿಮ್ಮ ಕಡೆ ಮಾಡ್ತೀರೇನು ಇಲ್ಲಿ ಕಮೆಂಟ್ ಮಾಡಿ ಹೇಳ್ರಿ.
ಈಗ ಬಿಡು, ಇದ್ರು ಮಾಡ್ಕೊಡ್ದು ಮನ್ಯಾಗ ಇವು ಇತ್ತಂದ್ರೆ ರವೆ ಆಗ್ಯಾವ, ಸಣ್ಣ ರವೆ ಅದಾವು.
ಹಂಗತ್ತೆ ಉದ್ದಕ್ಕೆ ಲಟ್ಸದ್ರಿ ಫ್ರೆಂಡ್ಸ. ಇವನ್ನ ಸುರ್ಗ್ಯಾಗ ಇಡ್ತಾರ್ರಿ ಇವನ್ನ ಬಾಂಡೆ ಸಾಮಾನ್ದೊಳಗೆ.
ಆಯ್ತು.
ಎಣ್ಣಿನ ಕಡೆಲ್ದವರು ಮಾಡ್ಕೊಡ್ತಿರ್ತಾರೆ ರೀ. ಈಗ ಇಲ್ಲಿ ಒಬ್ರು ಎಣ್ಣಿನ ಕಡೆಲ್ದವ್ರು ಅದಾರ, ಹಂಗಾಗಿ ಇಲ್ಲೇ ಮಾಡಾಕತ್ತಾರ ನೋಡ್ರಿ. ಹಾಕ್ಲಾ ಅಮ್ಮ? ಹಿಂಗತ್ತೆ ಉದ್ಕ ತೀಡಿ ಇದು ನೋಡ್ರಿ ಕೊಬ್ಬರಿ, ಕೊಬ್ಬರಿ ಮತ್ತು ಸಕ್ಕರೆ ಪುಡಿ ಎರಡನ್ನು ಮಿಕ್ಸ್ ಮಾಡಿ, ಏಲಕ್ಕಿ,
ಏಲಕ್ಕಿ,
ಪುಟಾಣಿ ಪುಡಿ,
ಪುಟಾಣಿ ಪುಡಿ, ಮತ್ತೇನತ್ತಿ?
ಕೊಬ್ಬರಿ, ಏಲಕ್ಕಿ,
ಏಲಕ್ಕಿ, ಸಕ್ಕರೆ, ಪುಟಾಣಿ ಪುಡಿ.
ಪುಟಾಣಿ, ಎಲ್ಲ ಮಿಕ್ಸ್ ಮಾಡಿ ಈ ಥರ ಪುಡಿ ಮಾಡಿ ಇದ್ರೊಳಗೆ ಹಾಕೋದು ನೋಡ್ರಿ.
ಏನು ಸಾಧ್ಯ ಈಗ?
ಒಂದು ಐದು ಆಗ್ಯಾವ. ಇನ್ನೊಂದು ಸ್ವಲ್ಪ ಇಡ್ಬೇಕಾ?
ಸುತ್ತಕ ನೀರು ಹಚ್ಚಾಡ್ರಿ ಸೃಷ್ಟಕ್ಕ.
ಬೇಸಾಗ್ಯಾವಿಲ್ಲ? ಹಾಂ.
ಚಂದಾಗಿ ಯಾವತ್ತಿ ಹಿಂಗತ್ತೆ ಟರ್ನ್ ಮಾಡಿ ಒತ್ತದ್ ನೋಡ್ರಿ, ಹೊಡಿಲಾರ್ದಂಗೆ.
ಸಣ್ಣ ಬಟ್ ಬಂದೈತೆ ನೋಡುವ.
ನಮ್ಮ ಕಡೆಗೆ ಮಾಡ್ತಾರೆ ನೋಡ್ರಿ.
ಮತ್ತೆ.
ಎರಡು ಕಡೆ ಮಾಡ್ಬೇಕು.
ಎರಡು ಕಡೆ ಒತ್ತಿ ಒತ್ಬೇಕು ನೋಡ್ರಿ.
ಒಂದ್ಸಕ
ಹಿಂಗೆ ಹಿಂಗೆ ಇದು ಮಾಡಿ ಹಿಂಗೆ ಮಾಡಿಬಿಡು ಅದಾವನ್.
ಎಣ್ಣೆ ಕರಿಯೋದ್ರಿ ಇವನ್ನ. ಎಣ್ಣೆ ಕರೆದ ಮ್ಯಾಗ ಇವು ಹೆಂಗೆ ಆತಾವಂದ್ರೆ
ಇಟ್ಟು ಪುಟ್ಟ ಮಾಡಿಸ್ ನೋಡು.
ಅದಕ್ಕೆ ನಿನ್ನೆ ಎಲ್ಲಿ ಡಬಲ್ ಡಬಲ್.
ಹಿಂಗೆ ಆತಾವ ನೋಡ್ರಿ, ಚೆನ್ನಾಗಿ ಆತಾವ ನೋಡ್ರಿ ಫ್ರೆಂಡ್ಸ್ ಎಣ್ಣೆ ಕರೆದ ಮ್ಯಾಗ. ಈಗ ಆಲ್ರೆಡಿ ಇಲ್ಲಿ 3 ಕರ್ದಾರ ನೋಡ್ರಿ. ಇವನ್ನ ಬಂಡೆ ಸಾಮಾನ್ದೊಳಗೆ ಇಡೋದ್ರಿ, ಸುರ್ಗಿ ಸಾಮಾನ್ದೊಳಗೆ. ಮತ್ತು ಫೈನಲ್ ತೋರಿಸ್ತೀನಿ ರೀ ಎಲ್ಲ ನಿಮ್ಗೆ.
ಅದು
ಹಾಂ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದಾವೆ.
ಮುರಿತೈತಲ್ಲ.
ಹಾಂ, ಇದು ನಮ್ಮ ಕಡೆ ಮಾಡ್ತಾರೆ, ಇದು ನಮ್ಮ ಕಡೆ ಕಲ್ಚರ. ನಿಮ್ಮ ಕಡೆಗೂ ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಇದನ್ನು.
ಬಂದೆ ನೀನು ನಾನು.
ಈ ಥರ ಪೂರಿ ಥರ ಮೈದಾ ಹಿಟ್ಟನ್ನ ಈಗ ಲಟ್ಟಿಸೈತೆ ನೋಡ್ರಿ.
ಬಾಂಡೆ ಪಾಂಡೆ ತಿಕ್ಕು ಅದಾವೆ ಭಾಳ ಅದಾವೇನ? ಹ್ಞೂ.
ಇದಕ್ಕೆ ಏನೈತಿ ಈ ಥರ ಚುರುಮುರಿ ಹಾಕೋದು ನೋಡ್ರಿ.
ಕಿತ್ತಿ ನೋಡಪ್ಪ.
ಅಟ್ಟ ಹಾಕ್ಬೇಡ ಏ, ಸುಸು
ಬೇಡ ಆತಿ
ಹ್ಞೂ,
ಹಾಕಿ ಸುಮ್ಮನೆ.
ಸ್ವಲ್ಪ.
ಸುಮ್ಮನೆ ಹಿಡ್ಕೊಳಂದ್ರೆ ಉಬ್ಬುತ್ತಾವು.
ಹಾಂ ಹಾಂ ತೆಗಿಲ.
ಅಟ್ಟ ಹಾಕ್ಬಾರ್ದು. ಹ್ಞೂ, ಒಣಸಕ್ ಬೇಕಲ್ಲ ನಿನಗೆ.
ಹೌದು,
ನೀರು ಹಚ್ಚವಿ ಅದಕ್ಕೆ.
ನೀರು ಹಚ್ಲಿ.
ಹ್ಞೂ,
ಹಾಂ,
ಕುಂದದೊಂದಿಟ್ಟ ಅಪ್ಪಗೆ ಊಟಕ್ಕೆ ಕೊಡ್ಲೆ.
ಅವು ನಿಮ್ಮ ಅಪ್ಪಗೆ ಹಾಕಿಕೊಡು.
ಅಲ್ಲೇ ಗಾಳಿಗೆ ಹೋಗತ್ತಿ.
ಏನಿಲ್ಲ, ನಾನೇನು ಊಟ ಪಾಟ ಬೇಡ.
ಅಲ್ಲ ಐತಿ ಚುರ್ಮ ಸುಸ್ತ ದಪಾಟಿ ಅದು ಕೊಡ್ಲೇನು ಕೊಡು.
ನಾ ಕೊಡ್ತೀನ. ಮತ್ತು ಊಟ ಪಾಠ ಬೇಡ.
ಇದಕ್ಕ ಇಲ್ಲಿ
ಮತ್ತೆ ಏನು ಉಂಡಿದಿ? ಉಂಡು ಬಂದು ಏನೇ ಇಲ್ಲ.
ನೀ ಇಲ್ಲೇ ಬರ್ತಾನಂತ ಅದು ಫೋನ್ ಹಚ್ಚ ಅಂದ್ಲವ, ಇದೇ ಗದಲ್ದಾಗ ಹಚ್ಚಲಿಲ್ಲ ನಾನು.
ಇಲ್ಲ, ನಾವು ಬರದ ಈಗ ಬರೋದು ಅಲ್ಲಿಂದ.
ಈಗ ಅಂಗಳ ಒಂದು ಇಲ್ಲೇ ಆಗೈತಿ, ಅಲ್ಲಿ ಹುಡ್ಕೊಂಡ್ರೆ ಸಿಗವಲ್ಲ ನನಗೆ.
ಒಟ್ಟ ಇಲ್ಲಿ ಬಂದು ಗೊತ್ತಾತ ಅಲ್ಲಿ.
ಇದಕ್ಕೆ ನೋಡ್ರಿ ಈ ಥರ ಮ್ಯಾಲ ಇನ್ನೊಂದು ಪೂರಿ ಅದೇ ಅಳತೆ ಒಳಗೆ ಲಟ್ಟಿಸಿ ಈ ಥರ ಪ್ರೆಸ್ ಮಾಡೋದು ನೋಡ್ರಿ.
ಸಂಕ್ಷಿನ ಅವರು ಇದಕ್ಕೆ ಬಂದಿದ್ರ ಮೋಟ್ರ್ ಅದನ್ನ ಕುಂದ್ರಿಸಿದ್ವಿ ಅಲ್ಲಿ ಊರಾಗ.
ಮಾಮ
ಮಾತಾಡ ಮತ್ತೆ ಅವ್ರು ಮಾತಾಡೋರು.
ಅದ್ರಾಗ ಬೇರೆ.
ಅವ್ರು ನಮ್ಮ ಮಾಮಾರ್ ನೋಡ್ರಿ, ದೊಡ್ಡ ಮಾಮಾರು. ಮಾಮ ಈ ಕಡೆ ನೋಡಿ, ಕ್ಯಾಮರಾ ಕಡೆ. ಹಾ ಮಾಡ್ರಿ ಮತ್ತೆ. ನಮ್ಮ ದೊಡ್ಡಮ್ಮರ ಅಣ್ಣಾರ್ ನೋಡ್ರಿ ಅವರು.
ತಮ್ಮ.
ತಮ್ಮನ ಅಕ್ಕ ತಮ್ಮರಂತ ನೋಡ್ರಿ.
ಹ್ಞೂ, ಮತ್ತೆ
ಇದನ್ನೇನೈತಿ ಈಗ ಎಣ್ಣೆ ಹಾಕಿ ಫ್ರೈ ಮಾಡೋದು ನೋಡ್ರಿ ಫ್ರೆಂಡ್ಸ್.
ಮಾತಾಡಕ್ ಬರಕಂತ.
ಹ್ಞೂ, ನಾ ಮಾಡ್ತೀನಿ, ಕುಂತೀನಿ ಮತ್ತೆ.
ಇವರು ಅವ್ರ ಮನೆಯವ್ರಿ, ಅವ್ರ ಮಿಸ್ಸಸ್ ನೋಡ್ರಿ, ಇವ್ರು ನಮ್ಮ ಅತ್ತೆಯರ.
ಅಯ್ಯಯ್ಯೋ, ನಾನು ಚಂದ ಕುಂತೀನಿ.
ಹಿಂಗತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ ಕಡೆ ಕಲ್ಚರ್ ಹೆಂಗಿರ್ತೈತಿ.
ಮುರ್ಗಿ ಕೊಡ್ಲಿ ಏನಾರ?
ಒಂದು ಹೆಣ್ಣು ಒಂದು ಗಂಡನ್ನ
ಯಾಕ?
ಅದಕ್ಕೆ
ಜೋಡಿಸ್ಬೇಕಂತಂದ್ರ ಎಷ್ಟು ಮಂದಿದು
ಹಿಂಗೆ ಬರ್ತಾವ ಮುರುಗಿ ಪಲ್ಯ.
ಹಿಂಗೆ ಹಿಂಗೆ ಮಾಡ್ಕೊತ.
ಇಂದ ಕೆಲ್ಸ ಇರ್ತೈತಿ.
ಹ್ಞೂ.
ಏನ ಒಂದು ಹೆಣ್ಣು ಒಂದು ಗಂಡ ಅಷ್ಟೇ ಕೂಡ್ದೇನೆ ಒಂದು ಊರನ್ ಬೀಗರ್ರಿ, ಒಂದು ಮಂತಾನ ಒಂದು ಬೀಗರು ಕೂಡ್ತಾರ ನೋಡ್ರಿ.
ಹಾಕದು.
ಇದಿಷ್ಟು ಮಾಡಿ ಸಿಗ್ತೀವಿ.
ನೋಡ್ರಿ ಈ ಥರ ಮಾಡೈತೆ ನೋಡ್ರಿ ಫ್ರೆಂಡ್ಸ. ಇದ್ರೊಳಗೆ ಚುರುಮುರಿ ತುಂಬಿ ಈ ಥರ ಮತ್ತು ನಮ್ಮ ಅಕ್ಕಾರಿ ಈ ಥರ ಡಿಸೈನ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ ಕೈಲೇನೆ. ಮತ್ತು ಇದು ಕರ್ಚಿಕಾಯಿ ಥರ ಉದ್ದಕ್ಕೆ ಲಟ್ಟಿಸಿ ಈ ಥರ ಮತ್ತೆ ಮಡ್ಚೈತೆ ನೋಡ್ರಿ. ಇಲ್ಲಿ ಇದು ಬಳಿ ಥರ ಡಿಸೈನ್ ಆಗೈತೆ ನೋಡ್ರಿ. ಹೆಂಗಾಗ್ಯಾವು ಕಮೆಂಟ್ ಮಾಡಿ ಹೇಳ್ರಿ. ಇವು ಸುಳಿ ಹೋಳಿಗೆ ನೋಡ್ರಿ ಫ್ರೆಂಡ್ಸ್, ಸುಳಿ ಹೋಳಿಗೆ ರೀ. ಇವು ಕರ್ಚಿಕಾಯಿ, ಇವು ಕರ್ಚಿಕಾಯಿ ನೋಡ್ರಿ. ಎಷ್ಟಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಈ ಥರ ಎಲ್ಲ ಮಾಡ್ತಾರೆ ರೀ ನಮ್ಮ ಕಡೆಗೆ ನೋಡ್ರಿ ಫ್ರೆಂಡ್ಸ. ಬಂದ್ವಿ, ನಮಗೂ ಮದ್ವೆಗೆ ಬರೋದು ಆಗಲ್ಲಾಗೈತೆ ಅಂತೇಳಿ ಹಳಾಗೈತಲ್ಲ, ಅದ್ರಾಗ ಒಂಚೂರು ನಮ್ಮದು ಒಂದು ಹಳೆ ಸೇವೆ ಅಂತೇಳಿ ಮಾಡಿದ್ವಿ ಫ್ರೆಂಡ್ಸ. ಕುಂತ್ವಿ, ಒತ್ತಾಗೈತ್ರಿ ನಮಗೂ ಹುಡುಗರು ಬಿಟ್ಟದೆಲ್ಲ ಬಂದೀವಿ, ಮಾಡೋಂದಾಗೈತಲ್ಲ. ಹಂಗಾಗಿ ಇಬ್ರು ಮತ್ತೆ ನಡ್ಕೊತ ಹೋಗ್ಬೇಕಾ. ಸೊ ಹಾಗಾಗಿ ಲಘುಟ ಮತ್ತೆ ಮನೆ ಕಡೆ ಹೊಂಟಿದ್ವಿ. ದೊಡ್ಡಮ್ಮ ಚೋಡ ಮತ್ತೆ ಕರ್ಚಿಕಾಯನ್ನು ಕಟ್ಟಿದ್ರು ಬ್ಯಾಡ ಅನ್ನತನ ಸೀರೆ ಅದೆಲ್ಲ ಮಾಡಿದ್ರು ನೋಡ್ರಿ ನಮ್ಮ ದೊಡ್ಡವ. ಸಾಕ್ರಿ, ನಮ್ಗೆ ಅದೇ ಭಾಳ ಖುಷಿ ನೆಮ್ಮದಿ ಅಂತ ಅನಿಸ್ತೈತಿ ಫ್ರೆಂಡ್ಸ. ಮತ್ತೇನಿಲ್ಲ ನೋಡ್ರಿ. ಮತ್ತೆ ಯಾಕೇನಿಲ್ಲ, ಭಾಳ ಹೇಳ್ಕೋಬೇಕನ್ನಂಗ ಅಂತ ಅನಿಸ್ತೈತಿ. ಬಟ್ ಈ ಸದ್ಯಕ್ಕೆ ಟೈಮ್ ಅನ್ನೋದು ಏನೇನೇ ಇಲ್ರಿ, ಒಂಚೂರು ಏನೋ ತೊಗೊಳೋದೈತಿ. ಹಂಗಾಗಿ ಮತ್ತೆ ಲೇಟ್ ಆಗತ್ತೆ ಅಂತೇಳಿ ಇವಾಗ ಹೊಟ್ಟಿದೀವಿ ರೀ. ಮತ್ತೆ ಬಂದಾಗ ಮತ್ತೆ ಭೇಟಿ ಆಗೋಣ ಅಂತ ನಮ್ಮ ದೊಡ್ಡಮ್ಮನ ಮನೆಯಾಗ. ಬಾಯ್. ಒತ್ತಾಗೈತಿ ಫ್ರೆಂಡ್ಸ. ಈಗ ತಮ್ಮ ಬ್ಯಾಡಕ್ಕನಿಂದ ನಾನು ಬರ್ತೀನಿ ಅಂತ ಬಿಡಕ್ಕೆ ಬಂದ ನೋಡ್ರಿ ಫ್ರೆಂಡ್ಸ. ಇದೇ ತಮ್ಮಂದ್ರಿ ಸದ್ಯಕ್ಕೆ ಮದುವೆ ರೀ, ಮದಿ ಮಗನೇ ಬಂದ ನೋಡ್ರಿ ನಮಗೆ ಬಿಡಕ್ಕೆ ಈಗ. ಅಂತವಿ ಮತ್ಲೆ ಇವಾಗ ನೋಡ್ರಿ, ಪಾನಿಪುರಿ ಪಾಕೆಟ್ ತೊಗೊಂಬಂದಿದ್ಲವ್ವ ಅಲ್ಲೇ ಬಜಾರ್ದಾಗ ಹೋಗಿರಂದ್ರೆ ಬರಾಗ ಕಿರಾಣಿ ಅಂಗಡಿ ತೊಗೊಂಬಂದಿದ್ದಳ್ರಿ. ಹಂಗಂತೇಳಿ ಮತ್ತೀಗ ಪಾನಿಪುರಿ ಪಾಕೆಟ್ ತೊಗೊಂಡ್ರೆ ಆಯಿತು ಅಂತೇಳಿ ನಿಂತಿದ್ವಿ. 130 ರೂಪಾಯ್ಗೆ ಒಂದು ಪಾಕೆಟ್ ಆತು ನೋಡ್ರಿ. ಭಾಳ ಕಷ್ಟನೇ ಇರ್ತಾವೆ ಫ್ರೆಂಡ್ಸ. ಅಂದ್ರೆ ಎಣ್ಣೆಯಾಗ ಫ್ರೈ ಮಾಡ್ಕೊಳೋದ್ರಿ, ಪೂರಿ ಚೆನ್ನಾಗಿ ಉಬ್ಬುತ್ತಾವೆ ನೋಡ್ರಿ ಫ್ರೆಂಡ್ಸ. ಬಟ್ ಫ್ರೆಶ್ಶಾಗಿ ಮನ್ಯಾಗ ಮಾಡ್ಕೊಳಕ್ಕೆ ಬರ್ತಿದ್ರೆ ಮಾಡ್ಕೋಬೋದು. ಆದ್ರೆ ಈ ಥರನೂ ಕೂಡ ಚೆನ್ನಾಗಿ ಅನ್ನಿಸ್ತಾವೆ ರೀ ಫ್ರೆಂಡ್ಸ. ಸರಿಯಾಗಿ ಪಾನಿ ಗೀನಿ ಎಲ್ಲ ಮಾಡಿದ್ವಿಪ್ಪ ಅಂದ್ರೆ ಇವು ಕೂಡ ಟೇಸ್ಟ್ ಅಂತ ಅನ್ನಿಸ್ತಾವೆ. ಬಟ್ ಎಮರ್ಜೆನ್ಸಿಗೆ ನಡೀತಾವೆ. ಹಂಗಾಗಿ ಅವ್ವ ಹೇಳಿದ್ಲು ನೋಡ್ರಿ. ಈಗ ಅದನ್ನ ಪಾನಿಪುರಿನ ತೊಗೊತಾ ಇದ್ದೆ ನೋಡ್ರಿ ನಾನು. ಸೊ ಅದಾದ್ಮ್ಯಾಗ ಮತ್ತೆ ಇಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ದೀನಿ ರೀ. ನನಗೆ ಡೈಲಿ ತಲೆಗೆ ಕಟ್ಕೊಳೋದಕ್ಕೆ ವೇಲಿ ಇರಲಿಲ್ಲ ರೀ. ಮತ್ತು ಎಲ್ಲಿಗಾರ ಹೋದರೂ ಬರಬೇಕು, ಮನ್ಯಾಗೂ ಡೈಲಿ ಕಟ್ಕೊಳಕ್ಕೂ ಬರ್ಬೇಕಂತೇಳಿ ತಲೆಗೂ ಚಾಟ ಬೇಕು, ಹಿಂಗೆ ನೈಟಿ ಮ್ಯಾಗೂ ನಡೀತದಂತೇಳಿ ತೊಗೊಂಡೆ ನೋಡಿರಿ ಫ್ರೆಂಡ್ಸ. 120 ರೂಪಾಯಿ ಅಂತೇಳಿದರು. ಅದಾದ್ಮ್ಯಾಗ ಮತ್ತೆ ಬ್ಲೌಸು ಕೂಡ ತೊಗೊಳತ್ತಿದ್ದು ನೋಡಿರಿ. ಈ ಥರ ಗೋಲ್ಡನ್ ಕಲರ್ ಬ್ಲೌಸ್ ಸದ್ಯಕ್ಕೆ ನನ್ನ ಹತ್ರ ಇರಲಿಲ್ಲ. ಮತ್ತು ಸ್ಟೋನ್ ವರ್ಕಿಂದದು ತೊಗೊಂಡ್ರೆ ಎಲ್ಲ ಸೀರೆಗೂ ಕೂಡ ಮ್ಯಾಚಿಂಗ್ ಆಗ್ತದೆ. ಪ್ರತಿಯೊಂದು ಸೀರೆಗೂ ಹೊಲ್ಕೊಳೋದಕ್ಕಿಂತ ಈ ಥರದ್ದೊಂದು ಗೋಲ್ಡನ್ ಜಂಪರ್ ಇದ್ರೆ ಬೆಟರ್ ಅಂತ ಅಂದ್ಕೊಂಡೆ. ಅದು ವರ್ಕ್ ಇತ್ತು ರೀ, ಚೆನ್ನಾಗಂತ ಅನ್ನಿಸ್ತಿತ್ತು. ಸೊ ಅದಕ್ಕಂತೇಳಿ ಅದನ್ನ ತೊಗೊಂಡ್ರೆ ಆಯಿತು ಅಂತೇಳಿ ತೊಗೊಳಕತ್ತಿದ್ದೆ ನೋಡಿರಿ. ಎಲ್ಲ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ನಮ್ಮ ಊರಿಗೆ ಬಂದ್ಮ್ಯಾಗ ನಿಮ್ಗೆ ಇವೆಲ್ಲನೂ ಕೂಡ ನಾನು ಮತ್ತೊಮ್ಮೆ ತೋರಿಸ್ತೀನಿ. ಅದಕ್ಕೆ ಅಸ್ತರನೂ ಕೂಡ ಕೊಡು ಅಂತಕೇಸಿ ಹೇಳತ್ತಿದ್ದೆ ನೋಡಿರಿ ನಾನು. ಅಮ್ಮ ಬಂದಿಲ್ಲ ನಮ್ಮ ಅಂತ ಕೇಳತ್ತಿದ್ರು ನೋಡಿರಿ ಸಿಡ್ಜಿಯವರು, ನಮ್ಮೂರ ನಾಲ್ತೊಡ್ದ ಸಿಡ್ಜಿಯವರು ಇವರು. ಇವ್ರ ಅಂಗಡಿಗೆ ಯಾರಾದರೂ ಹೋದವರು ಈ ವಿಡಿಯೋ ನೋಡತ್ತಿದ್ರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಅವ್ವ ಬರೋಣ ಎಲ್ಲ ನಾವು ಒಂದು ಎರಡು ನೋಡೋಣ ಅದ ತೊಗೊಂಬಿಡೋರಿ. ನೋಡಿದ್ರಲ್ಲ ನೀವು ಬ್ಲೌಸನ್ನ ನಾನು ಆರಿಸ್ಲೇ ಇಲ್ಲ, ಥರದ ಅಷ್ಟೇ ತಂದಿದ್ರು, ಅದರೊಳಗನೆ ಒಂದು ತೊಗೊಂಡ್ಬಿಟ್ಟೆ ನಾನು. ಜಾಸ್ತಿ ನೋಡೋಕ್ಕೂ ಹೋಗಲಿಲ್ಲ, ಲೇಟ್ ಒಂದಾಗಿತ್ತು. ಮತ್ತು ಮದುಮಗ ಇದ್ದ ನೋಡಿರಿ, ಹಸಿಮೈ ನಮ್ಮ ಜೊತೆಗೆ ಬಂದಿದ್ನ. ಸೊ ಮತ್ತು ಹಂಗಾಗಿ ಅವನಿಗೂ ಲೇಟ್ ಆಗುತ್ತೆ ಅಂತೇಳಿ ಸುಮ್ಮ ತೊಗೊಂಡ್ಬಿಟ್ಟೆ ನೋಡಿರಿ. ಅವ್ವ ಬಂದಿದ್ಲಪ್ಪ ಅಂತಂದ್ರೆ ಒಂದಕ್ಕೆ 10 ಕಿತ್ತಾಡಿಸ್ತಿದ್ದಳು ರೀ, ಅದ್ರಾಗ ಬೆಸ್ಟ್ ತೊಗೊತಿದ್ಲು ಅವ್ವ. ಹಾಗಾಗಿ ಭಾಳ ಅರ್ಬಿ ನಾವು ಹೋದಾಗ ಅದಕ್ಕೆ ಇಲ್ಲೇ ಬರ್ತೀವಿ ನಾವು ನಾಲ್ತೋಡಕ್ಕೆ ಬರೋದು. ಇದೇ ಸರಿಗೆ ಮೊನ್ನೆ ಮುದ್ದೇಳಕ್ಕೆ ಹೋಗಿದ್ವಿ, ಅಲ್ಲಿ ಹೆಂಗೂ ಹೋಟೆಲ್ ಪಾರ್ಟಿಗೆ ಹೋದ್ರಾಯ್ತು ಅಂತನೂ ಎಲ್ಲನೂ ಸೇರಿ ಅಲ್ಲಿ ಹೋಗಿದ್ವಿ. ಇಲ್ಲಿ ಬಜಾರ್ದಾಗ ನಡ್ಕೊಂಬರೋದನ್ನ ಭಾಳ ಹೈರಾಣ ಆಗ್ತದೆ ರೀ. ಹಂಗಾಗಿ ಡೈರೆಕ್ಟ್ ಬಸ್ಸಿಗೆ ಹೋಗ್ಬಿಟ್ರೆ ಮುದ್ದೇಳಕ್ಕೆ ಹೋಗ್ಬಿಡ್ತೀವಿ. ಇಲ್ಲಿ ನಡ್ಕೊಂಬಂದು ಹುಡುಗರ್ನೆಲ್ಲ ಎಳ್ಕೊಂಬರೋದ್ರಾಗ ರಗಡ್ ರಗಡ್ ಆಗಿ ಹೋಗ್ಬಿಡ್ತೈತಿ. ಹಾಗಾಗಿ ಆರಾಮ್ಸೆ ಬಸ್ಸಿಗೇನು ಹೋದ್ರಾಯಿತು ಅಂತೇಳಿ. ಸೊ ಅದ ರೇಟ್ ಕೇಳತ್ತಿದ್ದೀನಿ ರೀ ನಾನು. ನನಗೆ ಅಷ್ಟೊಂದೇನು ಗೊತ್ತಾಗಲಿಲ್ಲ, ಅದಕ್ಕೆ ಮತ್ತು ರೇಟ್ ಜಾಸ್ತಿ ಆತಂದ್ರೆ ನೋಡಿರಿ ನಮ್ಮ ಅವ್ರ ಕಡೆ ನೋಡಿ ಕಟ್ ಕಳಿಸ್ತೀನಿ, ನನಗೆ ಗೊತ್ತಾಗಲ್ಲ ಅಂತೇಳಿ ಹೆಚ್ಚಿಗೆ ಹಾಕ್ಬೇಡ್ರಿ ನೀವು, ಸುಮ್ಮ ಹಂಗೆ ಅನ್ನಕತ್ತಿದ್ನೆ. ಇಲ್ಲಿ ತಗೋರಿ ನೋಡಿರಿ, ಅವರು ಎಲ್ಲ ಒಯ್ತಾರಲ್ಲ ಇಲ್ಲೇ ಬಂದ್ರೆ ನಾವು ಹಂಗೆ ಹೆಚ್ಚಿಗೆ ಹಾಕಲ್ರಿ ಅಂತ ಅನ್ನಕತ್ತಿದ್ರು. ಸೊ ಇಷ್ಟೇ, ಇದಿಷ್ಟು ಶಾಪಿಂಗ್ ಮಾಡಿಕೊಂಡು ಮನೆ ಕಡೆ ಹೋಗೋದು.
ಏನು?
ಮನೆಗೆ ಬಂದು ನೋಡ್ರಿ, ನಮ್ಮ ತಮ್ಮ ತಂದುಬಿಟ್ಟ. ಎಲ್ಲರೂ ಹ್ಯಾಪಿ ಮ್ಯಾರೇಜ್ ಲೈಫ್ ಅಡ್ವಾನ್ಸಾಗಿ ಹೇಳ್ಬಿಡ್ರಿ, ಕಮೆಂಟ್ ಮಾಡಿ.
ಎಲ್ಲಿ ಸಿಕ್ ನಿಮ್ಗೆ? ಮನ್ಯಾಗ ಕತ್ರಾಗ ಬರಕತ್ತೀವಂದ್ರಿ ಇವ್ರು.
ಏನು ಇಲ್ಲ ಇಲ್ಲ, ಕತ್ರೆಗೆ ಇದ್ವಿ ಗಾಡಿ ಮ್ಯಾಗ. ಪಾಪಡೇರ ಇದು ನೋಡಿದ್ವಿ, ಅದು ಬಂದಿತ್ತು, ಕಿಲಿ ಹಾಕಿದ್ರು.
ಬಂದೈತೇನ?
ಹಂಗೆ ಅಮ್ಮ ಬೈತಾವ ಈಗ ಒತ್ತಾಗೈತಿ ಮಂಗಳಾರತಿ ಮಾಡ್ತಾ ಅಂತೇಳಿ ಅನ್ಕೋತ ಬಂದ್ವಿ.
ನಡ್ಕೊಂತ ಬರೋದಾತಂದ್ರ ದೂರ ಆಕೈತಲ್ಲ, ಮಂಗಳಾರತಿ ಅನ್ನಕ್ಕೆ ಏನೈತಿ, ನಡ್ಕೊಂತ ಬರೋದಾತಂದ್ರ ದೂರ.
ಅದಕ್ಕೆ ನಾಳೆ ಮದುವೆಗೆ ಮಾಮ ಕಳಿಸ್ತಾನೆಲ್ಲ ಗೊತ್ತಿಲ್ಲಪ್ಪ, ಇದ್ರಾಗಾರ ಕೈ ಕೂಡ್ತಿ ಬಿಡು, ಅದ ಖುಷಿ ಆಯ್ತು ಅಂತೇಳಿ ಮಾಡಿ ಬಂದ್ವಿ.
ಮಾಡಿ ಬಂದ್ರೇನ?
ಹಾಂ,
ಬೇಸಾತು. ದೂರ ಆಗತ್ತಲ್ಲ, ದೂರ ಆಗತ್ತ ಹೋಗುದು ಬರುದು.
ಈಗ ಒಂದು ದಮ್ ಹಾಗೆ ತಂದೆ ಹೇಳಂತೀನಿ ಮಾಮನ ಕೂಡ, ಇನ್ನ ಅವಾಗ ಹೇಳಿಲ್ಲ ನಾನು. ಕಾಯಂಶ ಅಲ್ಲೇ ಇದ್ದು ಬಿಡು ನೀ ಅಂದ, ನೀ ಇಟ್ಕೊಂತೀರಂದ್ರೆ ನಾ ಇರ್ತೀನಿ ಮದಿತನ.
ದೂರ ಶೂಟಿಂಗ್ ಆದ್ರೆ ಸಾಲಿ ಬಂದ್ ಸಾಂಬಾರ ಚಲೋ ಆಗೈತಿ.
ತಮ್ಮನ ಮದುವೆ ಆಗಿ ಬರ್ತೀನಿ ರೀ ಅಂತ ಅಂದಿನ್ರಿ. ಅಮ್ಮನಿದ್ರ ಉಣಿವಾಗನ ಬರ್ತೀನಂದೆ.
ಸುಮ್ಮನೆ ಇವತ್ತು ಹುಣಿವೆ ಐತಿ ಅನ್ನೋ ಸಂಬಂಧ ಮತ್ತೆ 2 ದಿನ ಇರ ಅಂತಂದ್ವಿ.
ಹಾಂ, ಅಮಾಸಿ ಉಣಿವಿ ಎಲ್ಲ ಅಲ್ಲೇ ಮಾಡ್ಕೊತ ಕೂತ್ ಬಿಡು, ನೀ ಅಲ್ಲೇ ಇದ್ಬಿಡು ಕಾಯಂಶ ಅಂತೇಳಿ.
ಇವತ್ತು ಅಮಾಸೆ ಆತು, ಹುಣಿವೆ ಆತು, ಮತ್ತೆ ನಾಳೆಗೆ ಹೋಗಲ್ರತ್ ಏನ್ ಮಾಡೋದು?
ಹಾಂ ನೋಡಿರಿ ನಮ್ಮ ಚೋಟಿದು ಹೆಂಗೆ ನಡ್ದೈತಿ ಇಲ್ಲಿ ಆಟ ಅಂತೇಳಿ. ಚೋಟಿನ ಎಲ್ಲರೂ ಲೈಕ್ ಮಾಡ್ತೀರಿ, ಭಾಳ ಇಷ್ಟಪಡ್ತೀರಿ, ಎಲ್ಲರಿಗೂ thanks ರೀ.
ಈ ಒಂದು ಎಫರ್ಟ್ ಹಾಕಿ ಮಾಡಿರುವಂಥ ಒಂದು ಫ್ಯಾಮಿಲಿ ಬ್ಲಾಗ್ಗೆ ನಿಮ್ಮ ಒಂದು ಲೈಕ್ ಕೊಡಲಿಲ್ಲ ಅಂತಂದ್ರೆ ಭಾಳ ಬೇಜಾರಾಗ್ಬಿಡ್ತೈತೆ ನೋಡಿರಿ. ಈಗ ನಮ್ಮನ್ನು ಬಿಟ್ಟು ಮತ್ತು ಊಟದೆಲ್ಲ ಮಾಡಂತ ಅನ್ನತ್ತಿದ್ವಿ, ಇನ್ನೊಂದು ಸ್ವಲ್ಪ ಹೊತ್ತು ಕುಂದ್ರಪ್ಪ ಅಂತೇಳಿ. ಇಲ್ಲ ಅಕ್ಕ ಲೇಟ್ ಆಗುತ್ತೆ, ಮತ್ತು ಮುಂದೆ ಕೆಲಸ ಐತೆ ಅಂತೇಳಿ. ಯಾಕಂದ್ರೆ ಓಡಾಡೋನು ಒಬ್ಬನೇ ಇದ್ದ ನೋಡಿರಿ, ಮದುಮಗನೂ ಬೇರೆ, ಲೇಟ್ ನೈಟ್ ಅಡ್ಡಾಡೋದು ಚಲೋ ಅಲ್ಲ ಅಂತೇಳಿ ಮತ್ತು ಸೊ ಅವನು ಕೂಡ ಹೊರಟಿದ ನೋಡಿರಿ ಫ್ರೆಂಡ್ಸ. ಮದ್ವೆಗೊಂದು ಹೋಗೋದಕ್ಕಾಗಲಿಲ್ಲ, ಚೆನ್ನಾಗಾಯ್ತು ರೀ ಮದ್ವೆ. ಸೊ ಇಷ್ಟೇ ನೋಡಿರಿ ಇವತ್ತಿನ ದಿನದ ಲಾಗ. ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ಖಂಡಿತವಾಗ್ಲೂ ಕೂಡ ತಿಳಿಸೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಇಷ್ಟು ಹೇಳ್ತಾ ಮತ್ತು ಇದೇ ಥರದ ಇನ್ನೊಂದು ಹೊಸ ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.